Hello everyone, welcome to Anushruthi Art Zone. ನಿಮ್ಮ ಹತ್ರನೂ ಈ ರೀತಿಯಾದ ಸ್ಪಂಜ್ ಇದೆನಾ? ಏನನ್ನಾದರೂ ಆನ್ಲೈನ್ ತರಿಸಿದಾಗ ಅದರ ಪ್ಯಾಕಿಂಗ್ ಜೊತೆ ಬಂದಿರುತ್ತೆ ನೋಡಿ. ಇದನ್ನು ಸುಮ್ಮನೆ ಬಿಸಾಕ್ಬಿಡೋ ಬದಲು ಏನು ಮಾಡಬಹುದು ಅಂತ ನಾನಿವತ್ತು ನಿಮಗೆ ತೋರಿಸ್ತೀನಿ. ಮೊದಲನೇ ಐಡಿಯಾ ನೋಡಿ, ಈ ಸ್ಪಂಜ್ನಲ್ಲಿ ಚಿಕ್ಕ ಚಿಕ್ಕ ತೂತುಗಳನ್ನು ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ನಮ್ಮ ಕಿವಿಯೋಲೆಗಳನ್ನು ಇಡಬಹುದು. ಬಂಗಾರದ್ದಾದರೆ ನೀಟಾಗಿ ಬಾಕ್ಸಲ್ಲಿ ಎತ್ತಿಟ್ಟಿರ್ತೀವಿ. ಈ ತರಹದ್ದೆಲ್ಲ ಹಾಗೆ ಡ್ರಾನಲ್ಲಿ ಅಲ್ಲಿ ಇಲ್ಲಿ ಇಟ್ಬಿಡ್ತೀವಲ್ವಾ, ಅದ್ರ ಬದಲಿಗೆ ಈ ತರಹ ನೀವು ಸ್ಪಾಂಜಿನಲ್ಲಿ ಹಾಕಿಟ್ಕೊಂಡ್ರೆ ಬೇಗನೂ ಕೈಗೆ ಸಿಗುತ್ತೆ, ಹಾಗೇನೆ ಪ್ರತಿ ಜೋಡಿ ಕೂಡ ಕರೆಕ್ಟಾಗಿ ಇರುತ್ತೆ. ನೋಡಿ, ಈ ರೀತಿಯಾಗಿ ಅಲ್ಲಲ್ಲಿ ಒಂದೆರಡು ಇಂಚಿನಷ್ಟು ಗ್ಯಾಪ್ಗೆ ಈ ತರಹ ಚಿಕ್ಕದಾಗಿ ಕತ್ರಿಯಿಂದ ಕಟ್ ಮಾಡ್ಕೋಬೇಕು. ಹೀಗೆ ಮಾಡಿಟ್ಕೊಂಡ್ರೆ ಇದ್ರ ಒಳಗಡೆಗೆ ಓಲೆಗಳು ಅಥವಾ ಹ್ಯಾಂಗಿಂಗ್ಸ್ಗಳನ್ನು ಕರೆಕ್ಟಾಗಿ ಸಿಗಿಸಿ ಇಡಬಹುದು. ನೋಡಿ, ಈಗ ಹ್ಯಾಂಗಿಂಗ್ನ ಹಾಕಿ ತೋರಿಸ್ತಾ ಇದ್ದೀನಿ. ಇದು ಕೂಡ ಎಷ್ಟು ಚೆನ್ನಾಗಿ ಫಿಕ್ಸ್ ಆಗುತ್ತೆ ಅಲ್ವಾ? ಇವುಗಳನ್ನೆಲ್ಲ ಈ ರೀತಿ ಸಿಗಿಸಿ ಆದ ನಂತರ ಈ ಸ್ಪಂಜ್ನ ಡ್ರಾ ಒಳಗೆ ಅಥವಾ ಶೆಲ್ಫ್ ಒಳಗೆ ಇಟ್ಕೋಬಹುದು. ನೆಕ್ಸ್ಟ್ ಇನ್ನೊಂದು ಐಡಿಯಾ ನೋಡಿ. ಈ ತರಹ ಇಕ್ಕಳ ಇರುತ್ತಲ್ವ, ಹಪ್ಪಳ ಸುಡೋದಕ್ಕೆ ಅಥವಾ ಇನ್ನೇನಾದರೂ ಸುಡೋದಕ್ಕೆ ಬಳಸ್ತೀವಲ್ಲ, ಆ ಇಕ್ಕಳಕ್ಕೆ ಈ ಸ್ಪಂಜನ್ನ ಈ ರೀತಿಯಾಗಿ ಫಿಕ್ಸ್ ಮಾಡ್ಕೊಳ್ಳಿ. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಈ ತರಹ ನೀವು ಅಂಟು ಹಚ್ಬೋದು ಅಥವಾ ರಬ್ಬರ್ ಬ್ಯಾಂಡನ್ನು ಹಾಕಿ ಕೂಡ ನಿಲ್ಲಿಸಬಹುದು. ಇದರಿಂದ ಏನು ಮಾಡೋದು ಅನ್ಕೋತಾ ಇದ್ದೀರಾ? ಬನ್ನಿ ಹೇಳ್ತೀನಿ. ನೋಡಿ, ಕಿಟಕಿಗಳ ಸರಳುಗಳು ಇರುತ್ತಲ್ವ, ಅವುಗಳನ್ನು ಒರೆಸೋದಕ್ಕೆ ಈ ಸ್ಪಂಜನ್ನ ಬಳಸಬಹುದು. ನೋಡಿ, ಹೀಗೆ ಒರೆಸ್ತಾ ಹೋದರೆ ಸರಳುಗಳು ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಐಡಿಯಾ ತಿಳಿಸ್ತೀನಿ ನೋಡಿ. ಈ ತರಹ ಎರಡು ಸ್ಪಂಜ್ಗಳನ್ನು ಒಂದು ಕೋಲಿಗೆ ಫಿಕ್ಸ್ ಮಾಡ್ಕೋಬೇಕು. ಮಧ್ಯಕ್ಕೆ ಕರೆಕ್ಟಾಗಿ ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಅದನ್ನು ಸೇರಿಸ್ಕೋಬೇಕಾಗತ್ತೆ. ಇಲ್ಲೂ ಕೂಡ ಗ್ಲೂ ಹಚ್ಚಬಹುದು ಅಥವಾ ರಬ್ಬರ್ ಬ್ಯಾಂಡ್ ಬಳಸಬಹುದು. ನಾನಿಲ್ಲಿ ರಬ್ಬರ್ ಬ್ಯಾಂಡನ್ನೇ ಹಾಕಿ ತೋರಿಸ್ತಾ ಇದ್ದೀನಿ. ಈ ತರಹ ಮಧ್ಯಕ್ಕೆ ರಬ್ಬರ್ ಬ್ಯಾಂಡನ್ನು ಹಾಕಿ, ಇದು ಲೂಸ್ ಅನಿಸಿದರೆ ಮೇಲೆ ಒಂದು ಕೆಳಗೆ ಒಂದು ಎರಡು ರಬ್ಬರ್ ಬ್ಯಾಂಡನ್ನು ಬಳಸಿ. ಈ ತರಹ ಬೇಡ ಅಂದರೆ ಗ್ಲೂ ಹಚ್ಚಿದರೆ ಅಂತೂ ತುಂಬ ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ಈಗ ನೋಡಿ, ಇದರಿಂದ ಏನು ಮಾಡಬಹುದು ಗೊತ್ತಾ?
ಅಡುಗೆ ಮನೆಯಲ್ಲಿ ಅಥವಾ ರೂಮ್ನಲ್ಲಿ ಸ್ವಲ್ಪ ಎತ್ತರಕ್ಕಿರೋ ಶೆಲ್ಫ್ನ ಬಾಗಿಲುಗಳನ್ನು ಒರೆಸೋದು ಕಷ್ಟ ಆಗ್ತಿರುತ್ತೆ ಅಲ್ವಾ? ಅದೇ ನೋಡಿ, ಈ ರೀತಿ ನೀವು ಸ್ಪಂಜ್ನ ಹಾಕಿ ಕೋಲಿಂದ ಒರೆಸ್ತಾ ಹೋದರೆ ಒರೆಸ್ಕೊಳ್ಳೋದು ಈಸಿ ಆಗುತ್ತೆ. ನೀವು ಮೇಲೆ ಹತ್ತಿ ನಿಲ್ಲಬೇಕಾದಿಲ್ಲ. ಹಾಗೆಯೇ ಫ್ಯಾನನ್ನು ಕೂಡ ಇದರಿಂದ ಒರೆಸಬಹುದು. ಸುಲಭವಾಗಿ ಫ್ಯಾನನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತಲೂ ನಮ್ಮ ಚಾನಲ್ನಲ್ಲಿ ಈ ಹಿಂದೆಯೇ ವಿಡಿಯೋ ಒಂದು ಬಂದಿದೆ. ನೀವು ಯಾರಾದರೂ ನೋಡಿರಲಿಲ್ಲ ಅಂದರೆ ಒಮ್ಮೆ ಪ್ಲೇ ಲಿಸ್ಟನ್ನು ಚೆಕ್ ಮಾಡಿ ನೋಡಿ. ನೋಡಿದ್ರಲ್ಲ, ವೇಸ್ಟ್ ಅಂತ ಬಿಸಾಕುವ ಎರಡು ತುಂಡು ಸ್ಪಂಜ್ನಿಂದ ಮನೆಯ ಎತ್ತರದ ಜಾಗಗಳನ್ನೆಲ್ಲ ಕೂಡ ಕ್ಲೀನ್ ಮಾಡ್ಕೋಬಹುದು. ಈ ಎಲ್ಲ ಐಡಿಯಾಗಳು ನಿಮಗೆ ಖಂಡಿತವಾಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗಿದ್ರೆ ಯಾವುದೇ ಕಾರಣಕ್ಕೂ ಲೈಕ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ, ಅವರಿಗೂ ಉಪಯೋಗಕ್ಕೆ ಬರುತ್ತೆ. ಹಾಗೆ ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.